ಎಲ್ಲರಿಗೂ ನಮಸ್ಕಾರ. ನಾನು ರುದ್ರಣ್ಣ ಗುಳಗುಳಿ. ಆತ್ಮೀಯ ಕುಲಬಾಂಧವರೇ, ಇದೇ ಆಗಸ್ಟ್ 3, 2025ರಂದು ಗದುಗಿನ ಮುಳುಗುಂದ ರಸ್ತೆಯಲ್ಲಿರುವ ಶ್ರೀ ಕನಕ ಭವನದಲ್ಲಿ ಹಾಲುಮತ ಮಹಾಸಭಾ ಗದಗ ಜಿಲ್ಲಾ ಘಟಕ ಹಾಗೂ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಗದಗ ಜಿಲ್ಲಾ ಘಟಕ ಇವರ ಸಹಯೋಗದಲ್ಲಿ 7ನೆಯ ರಾಜ್ಯ ಮಟ್ಟದ ಹಾಲುಮತ ಕುರುಬ ಸಮುದಾಯದ ವಧುವರರ ಸಮಾವೇಶ ನೆರವೇರಲಿದೆ. ಈ ಒಂದು ಸಮಾವೇಶದಲ್ಲಿ ಎಲ್ಲ ವಧುವರರನ್ನು ಸಾಂಪ್ರದಾಯಿಕವಾಗಿ ಉಡಿ ತುಂಬುವುದರ ಮೂಲಕ ಪರಿಚಯಿಸಲಾಗುವುದು. ಹಾಗೂ ಈ ಒಂದು ಸಮಾವೇಶದಲ್ಲಿ ವಿವಿಧ ಜಿಲ್ಲೆಗಳಿಂದ ಅನೇಕ ವಧುವರರು ಪಾಲ್ಗೊಳ್ಳುವಂತಹ ಸಂಭವವಿದ್ದು, ಆ ಒಂದು ಸಮಾವೇಶದಲ್ಲಿ ಆಯ್ಕೆಗಳು ಬಹಳಷ್ಟು ಇರುವಂತಹ ಸಂದರ್ಭ. ಈ ಸಮಾವೇಶದಲ್ಲಿ ನಾಡಿನ ವಿವಿಧ ಭಾಗಗಳಿಂದ ಅನೇಕ ವಧುವರರು ಪಾಲ್ಗೊಳ್ಳಲಿದ್ದು, ಇಲ್ಲಿ ಪಾಲಕರಿಗೆ ಸಮಯದ ಉಳಿತಾಯ ಮತ್ತು ಅನೇಕ ಆಯ್ಕೆಗಳು ಇರುವಂತಹ ಒಂದು ಸಾಂದರ್ಭಿಕ ಅವಕಾಶವನ್ನು ಕಲ್ಪಿಸಲಾಗುವುದು. ಈಗಾಗಲೇ ನೋಂದಣಿಯ ಕಾರ್ಯ ಪ್ರಾರಂಭವಾಗಿದ್ದು, ಆಸಕ್ತರು ಗಂಗಾಪುರ ಪೇಟೆ ಗದಗದಲ್ಲಿ ಇರುವಂತಹ ಶ್ರೀ ದುರ್ಗಾದೇವಿ ಶಿಕ್ಷಣ ಸಂಸ್ಥೆ ಇಲ್ಲಿ ಶುಲ್ಕವ ಸಹಿತವಾಗಿ ನೋಂದಾವಣಿಯನ್ನು ಮಾಡಿಕೊಳ್ಳಲು ವಿನಂತಿಸಲಾಗುತ್ತದೆ. ಈ 7ನೇ ವರ್ಷದ ರಾಜ್ಯ ಮಟ್ಟದ ಈ ವಧುವರ ಸಮಾವೇಶ ತಾವು ಆಸಕ್ತರು ಕೆಳಗಿನ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ ನೋಂದಾವಣಿಯನ್ನು ಮಾಡಿಕೊಳ್ಳಲು ಕೋರುತ್ತೇನೆ. ಹಾಗೂ ಬನ್ನಿ, ತಾವೆಲ್ಲರೂ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ಈ ವಧುವರ ಆಯ್ಕೆಗಳನ್ನು ಮಾಡಿಕೊಳ್ಳೋದ್ರ ಮೂಲಕ ನಮ್ಮ ಮಕ್ಕಳ ಭವಿಷ್ಯಗಳನ್ನು, ಬದುಕನ್ನು ಕಟ್ಟಿಕೊಳ್ಳಲು ಅನುವು ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಆಗಸ್ಟ್ 3, 2025. ನಮಸ್ಕಾರ.
ಬಂಧುಗಳೇ, ಸತ್ಯಸಾಕ್ಷಿ ಪತ್ರಿಕೆ ಇದೀಗ ಯೂಟ್ಯೂಬ್ ಚಾನಲ್ ಆಗಿ ಪರಿವರ್ತನೆಗೊಂಡು ತಮ್ಮೆಲ್ಲರಿಗೂ ವಿಡಿಯೋಗಳನ್ನು ತಲುಪಿಸುತ್ತಿದೆ. ಆದಷ್ಟು ಕಮೆಂಟ್ ಮಾಡಿ, ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇದು ಈ ಒಂದು ಚಾನಲನ್ನು ಬೆಳವಣಿಗೆಗೆ ಸಹಕರಿಸಿ.